Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಜೊತೆಗಿರುವವರೆಲ್ಲರೂ ನಮ್ಮವರೇ ಎಂದು ಬೀಗಬೇಡ. ಅವರಿಗೆ ಬೇಕಾದವರು ಜೊತೆಲಿದ್ದಾಗ ನಿನ್ನನ್ನು ಕಡೆಗಣಿಸಿದ್ದನ್ನು ನಾವು ನೋಡಿದ್ದೇವೆ. ಗೊತ್ತಾಯ್ತಾ? ನಿನಗೂ ಗೊತ್ತಾಗಿದೆ. ಅದರಿಂದ ಎಲ್ಲರೂ ನಮ್ಮವರೇ ಅಂತ ಅಂದ್ಕೋಬೇಡ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗುರುಚರಿತ್ರೆ 20ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿವಿಸ್ಸೀದಸಾದನಂ. ಶಿಶೋಳ ಎಂಬ ಗ್ರಾಮದಲ್ಲಿ ಸದಾಚಾರಶೀಲರಾದ ದಂಪತಿಗಳಿದ್ದರು. ಅವರಿಗೆ ಮಕ್ಕಳು ಜನಿಸಿ ಸಾಯುತ್ತಿದ್ದವು. ಜ್ಯೋತಿಷ್ಯರು ಅವರನ್ನು ಕುರಿತು, ನೀವು ಹಿಂದಿನ ಜನ್ಮದಲ್ಲಿ ಒಬ್ಬ ಬ್ರಾಹ್ಮಣನಿಂದ ಸಾಲ ಪಡೆದು ಹಿಂದಿರುಗಿಸಿರಲಿಲ್ಲ. ಅವನೇ ಪುತ್ರನಾಗಿ ನಿಮ್ಮನ್ನು ಕಾಡುತ್ತಿದ್ದಾನೆ. ಇದಕ್ಕೆ ಪರಿಹಾರವೆಂದರೆ ಒಬ್ಬ ಯೋಗ್ಯನಿಗೆ 100 ರೂಪಾಯಿ ಕಾಣಿಕೆ ಹಾಗೂ ಕೃಷ್ಣ ಸಂಗಮ ತೀರದ ಗುರುಪಾದಕಾ ಪೂಜೆಯನ್ನು ಒಂದು ತಿಂಗಳು ಮಾಡುವುದೇ ಆಗಿದೆ ಎಂದರು. ಅದಕ್ಕೆ ಬ್ರಾಹ್ಮಣನ ಪತ್ನಿಯು ಗುರು ಸೇವೆಯನ್ನು ತಪ್ಪದೇ ಮಾಡುವೆ, ಆದರೆ ಕಡುಬಡವರಾದ ನಾವು ಆ 100 ರೂಪಾಯಿ ಎಲ್ಲಿ ಕೊಡೋದು, 100 ಹೇಗೆ ಕೊಡುವುದು ಎಂದು ದುಃಖಿಸಿದಳು. ಆಗ ಜೋಯಿಸರು, ನೀನು ಗುರುಪಾದಕಾ ಸೇವೆಯನ್ನು ಶ್ರದ್ಧೆಯಿಂದ ಮಾಡು, ಅವರು ನಿನ್ನ ಪಾಪಗಳನ್ನು ಕಳೆಯುತ್ತಾರೆ. ನಿನ್ನ ಶಕ್ತಾನುಸಾರ ಹಣವನ್ನು ಆ ಬ್ರಾಹ್ಮಣನೇ ಋಣಕ್ಕಾಗಿ ದಾನ ಮಾಡು ಎಂದರು. ಆ ಸ್ತ್ರೀಯರು ಗುರುಪಾದಕೆಯ ಬಳಿ 3 ದಿನ ಉಪವಾಸವಿದ್ದು ಸೇವೆ ಮಾಡಿದಳು. ಅವಳಿಗೆ ಒಂದು ದಿನ ಕನಸಿನಲ್ಲಿ ಪ್ರೇತವು ಬಂದು, ನನ್ನ 100 ರೂಪಾಯಿ ಕೊಡು, ಇಲ್ಲದಿದ್ದರೆ ನಿನ್ನ ವಂಶವನ್ನೇ ಹಾಳು ಮಾಡುತ್ತೇನೆ. ನನ್ನ 100 ರೂಪಾಯಿ ಕೊಡು, ಇಲ್ಲದಿದ್ದರೆ ನಿನ್ನ ವಂಶವನ್ನೇ ಹಾಳು ಮಾಡುತ್ತೇನೆ ಎಂದು ಬೆದರಿಸಿತು. ಆಕೆಯು ಗುರುಗಳ ಮೊರೆ ಹೊಕ್ಕಳು. ಗೊತ್ತಾಯ್ತಾ? ನಾವು ಇನ್ನೊಬ್ಬರು ದುಡ್ಡನ್ನು ತಿನ್ನಬಾರ್ದು, ಸುಮ್ಮನೆ ಮೋಸ ಮಾಡಿ ತಿನ್ನಬಾರ್ದು ಅನ್ನೋದಕ್ಕೆ ಇವೆಲ್ಲ ಕಾರಣ. ಗೊತ್ತಾಯ್ತಾ? ಅದು ನಮ್ಮನ್ನು ಕಾಡ್ಸೇ ಕಾಡ್ಸತ್ತೆ. ಅದಕ್ಕೆ ಇನ್ನೊಬ್ರಿಗೆ ಮೋಸ ಮಾಡಬಾರ್ದು, ಮೋಸ ಮಾಡಿ ಹೊಡ್ಕೊಂಡು ತಿನ್ನಬಾರ್ದು. ಗೊತ್ತಾಯ್ತಾ? ನಾವೇನು ದುಡಿತೀವೋ ಅದರಲ್ಲಿ ನಾವು ಚೆನ್ನಾಗಿರ್ತೀವಿ. ಗೊತ್ತಾಯ್ತಾ? ದುಡ್ದಿದ್ರಲ್ಲಿ ನಮ್ಮ ಮಕ್ಕಳನ್ನ, ಹೆಂಡ್ತಿನ ಸಾಕಬೇಕು, ನಾವು ತಿನ್ನಬೇಕು, ತೃಪ್ತಿ ಪಡಬೇಕು. ಬೇರೆದ್ರಲ್ಲಿ ಹೊಡ್ಕೊಂಡು ತಿನ್ನಕ್ಕೆ ಹೋಗಬಾರ್ದು. ಇವೆಲ್ಲ ಮುಂದೆ ಕಾಣುತ್ತೆ, ಇವಾಗ ತಕ್ಷಣಕ್ಕೆ ಗೊತ್ತಾಗಲ್ಲ. ಅವರು ಪಿಶಾಚನನ್ನು ಏಕೆ ಈಕೆಯನ್ನು ಬೆದರಿಸುವೆ ಎಂದು ಕೇಳಲು ಈಕೆಯು, ನನ್ನ ಬಳಿ ಸಾಲ ಮಾಡಿದ್ದಾಳೆ, ನಾನು ಆತ್ಮಹತ್ಯೆ ಮಾಡಿಕೊಂಡೆ, ಇದರಿಂದ ಪ್ರೇತನಾದೆ ಎಂದಿತೋ.
ಶ್ರೀಗಳು ಈಕೆ ಕೊಟ್ಟಷ್ಟನ್ನು ತೆಗೆದುಕೋ, ನಿನ್ನ ಪ್ರೇತ ಜನ್ಮವನ್ನು ನಾನು ಕಳೆಯುತ್ತೇನೆ ಎಂದು ಹೇಳಿ ಬ್ರಾಹ್ಮಣನ ಪತ್ನಿಗೆ ಆ ಪ್ರೇತಕ್ಕೆ 10 ದಿನ ಸಂಸ್ಕಾರ ಮಾಡಿಸು ಎಂದು ಹೇಳಿದರು. ಆಕೆಯ ಶ್ರೀ ಗುರುವಿನ ಆಜ್ಞೆ ಪಾಲಿಸಿದಳು. ನಿನಗೆ ಪೂರ್ಣಾಯುಷಿ ಪುತ್ರರು ಜನಿಸಲಿ ಎಂದು ಆಶೀರ್ವಾದ ಮಾಡ್ತಾರೆ. ಶ್ರೀ ಗುರುಕೃಪೆಯಿಂದ ಆ ದಂಪತಿಗಳಿಗೆ ಇಬ್ಬರು ಪುತ್ರರು ಜನಿಸಿದರು. ಮೊದಲು ಮಗುವಿಗೆ ಉಪನಯನ ಮಾಡಿದರು. ಎರಡನೆಯವನಿಗೆ ಏನು ಮಾಡ್ತಾರೆ? ಚೌಲವಾಯಿತು. ಆದರೆ ಆ ಸಂಜೆಯೇ ಧನುರ್ವಾಯುವಿನಿಂದ ಆ ಮಗು ಮರಣಿಸಿತು. ಆಗ ಬ್ರಾಹ್ಮಣ ಪತ್ನಿಯು, ಶ್ರೀಗಳು ನನಗೆ ಇಬ್ಬರು ಮಕ್ಕಳನ್ನು ಅನುಗ್ರಹಿಸಿದ್ದಾರೆ, ಅವರಲ್ಲಿ ಇವನು ಸಾಯಲು ಸಾಧ್ಯವೇ ಇಲ್ಲ. ಆದರೆ ಈಗೇನು ಮಾಡುವುದು? ಈ ಮಗುವಿನೊಡನೆ ನಾನು ಚಿತೆಗೆ ಬೀಳುತ್ತೇನೆ ಎಂದು ರೋಧಿಸಿದಳು. ಎಂಬಲ್ಲಿಗೆ ಶ್ರೀ ಸರಳ ಗುರುಚರಿತ್ರೆಯ 20ನೇ ಅಧ್ಯಾಯ ಸಂಪೂರ್ಣ ಆಗತ್ತೆ. ಶ್ರೀ ದತ್ತಸ್ತವ ರಾಜ ದತ್ತಸ್ಯ ಪರಮಾತ್ಯಾಂ ದೇವ ದೇವ ದಯಾನಿಧೆ ದತ್ತಾತ್ ಪರತರಂ ನಾಸ್ತಿ ಪುರಾ ವ್ಯಾಸೇನ್ ಕೀರ್ತಿತಂ. ಇವತ್ತು ನಾವು 20ನೇ ಅಧ್ಯಾಯವನ್ನು ನಾವು ತಿಳ್ಕೊಂಡ್ವು. ಈಗ ನಾವು ಗುರು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 28-11-2024ನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣಪಕ್ಷ, ತಿಥಿ ತ್ರಯೋದಶಿ, ದಿನಪೂರ್ತಿ ಇರುತ್ತೆ. ನಕ್ಷತ್ರ ಚಿತ್ತೆ, ಬೆಳಗ್ಗೆ 7:32. ಮಳೆ ಅನುರಾಧ ಮೂರನೇ ಪಾದ. ರಾಹುಕಾಲ 1:37ರಿಂದ 3 ಗಂಟೆ 3 ನಿಮಿಷ ತನಕ ಇದೆ. ಗುಳಿಕ ಕಾಲ 9:19ರಿಂದ 10:45ರ ತನಕ ಇದೆ. ಯಮಗಂಟೆ ಕಾಲ 6:27ರಿಂದ 7:53 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಶ್ರೀ ಗುರುಚರಿತ್ರೆಯನ್ನು ಎಲ್ಲರೂ ಕೇಳಿ ನಿಮ್ಮ ಕಷ್ಟ ಎಲ್ಲವೂ ಬಗೆಹರಿಯುತ್ತೆ ಅಂತ ಗುರುಗಳು ತಿಳಿಸಿದರೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.